Karnataka Soaps and Detergents Limited ಕರ್ನಾಟಕದ ಸಾಂಸ್ಕೃತಿಕ ಮತ್ತು ಪರಂಪರೆಯ ಪ್ರತೀಕವಾಗಿರುವ ಮೈಸೂರು ಸ್ಯಾಂಡಲ್ ಸೋಪ್ ಇದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಮಹತ್ವದ ಕೊಡುಗೆ ಆಗಿದೆ. ನಮ್ಮ ಕರ್ನಾಟಕದ ಈ ಪ್ರಾಡಕ್ಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರಾಟವಾಗ್ತಾ ಇದೆ. ಇಲ್ಲಿ ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಮಂದಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಉಪಹಾರದ ವ್ಯವಸ್ಥೆ ಕೂಡ ಇರುತ್ತೆ. ಈ ಸಂಸ್ಥೆ ಶುರುವಾದ ದಿನದಿಂದ ಇಲ್ಲಿಯವರೆಗೂ ದಿನದಲ್ಲಿ ನಾಲ್ಕು ಹೊತ್ತು ಊಟ ಇರುತ್ತೆ. ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ಸಂಜೆ ಇರುತ್ತೆ. ಹಾಗೆ ಶಿಫ್ಟಲ್ಲಿ ಕೆಲಸ ಮಾಡೋರ್ಗೆ ರಾತ್ರಿ ಹನ್ನೊಂದು ಗಂಟೆಗೂ ಊಟ ಇರುತ್ತೆ. ನೀವು ನೋಡಬಹುದು, ಬಹಳ ಸ್ವಚ್ಛಂದವಾದ ಪ್ರದೇಶದಲ್ಲಿ ಸುಮಾರು ಏಕಕಾಲಕ್ಕೆ ಮುನ್ನೂರು ಜನ ಕುತ್ಕೊಂಡು ಇಲ್ಲಿ ಆಹಾರವನ್ನ ಸೇವನೆ ಮಾಡಬಹುದು. ಬಹಳ ಸ್ವಚ್ಛವಾಗಿದೆ. ಪ್ರತಿಯೊಂದು ಅಂಶವೂ ಕೂಡ ಬಹಳ ಸ್ವಚ್ಛತೆಯಿಂದ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಬಹಳ ಉತ್ತಮ ಗುಣಮಟ್ಟದಲ್ಲಿ ಆಹಾರ ತಯಾರಾಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ನಾಲ್ಕು ಹೊತ್ತು ದಿನದಲ್ಲಿ ಊಟ ಸಿಗುತ್ತೆ. ಇವತ್ತು ಕೇಸರಿ ಬಾತನ್ನ ಮತ್ತೆ ಉಪ್ಪಿಟ್ಟನ್ನ ಕೊಡ್ತಾ ಇದ್ರೆ ಒಂದಿನ ಮತ್ತೆ ಮೆನ್ಯೂ ಚೇಂಜ್ ಆಗುತ್ತೆ. ಇಡ್ಲಿ ಸಾಂಬಾರ್ ಇರ್ಬೋದು, ಹಾಗೆ ವಾರದಲ್ಲಿ ಪ್ರತಿದಿನವೂ ಕೂಡ ಬಗೆ ಬಗೆಯಾದ ಊಟ ತಿಂಡಿಯ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನ ಊಟಕ್ಕೆ ಚಪಾತಿ ಇರುತ್ತೆ, ಮುದ್ದೆ ಇರುತ್ತೆ, ಟೀ ಕಾಫಿ ಇರುತ್ತೆ. ಇಲ್ಲಿ ಕೆಲಸ ಮಾಡುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ, ಅಂದ್ರೆ ಆತ ಕಾರ್ಮಿಕನಿರ್ಲಿ ಅಥವಾ ಉನ್ನತ ಅಧಿಕಾರಿಯಾಗಿರ್ಲಿ, ಎಲ್ಲರಿಗೂ ಕೂಡ ಒಂದೇ ರೀತಿಯಾದ ಊಟದ ವ್ಯವಸ್ಥೆ ಇರುತ್ತೆ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನೋದನ್ನ ಮೈಸೂರು ಸ್ಯಾಂಡಲ್ ಫ್ಯಾಕ್ಟರಿಯಲ್ಲಿ ಪಾಲಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಫಸ್ಟ್ ಏಡ್ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಪ್ರಥಮ ಚಿಕಿತ್ಸೆ ಸಿಗುತ್ತೆ, ಡಾಕ್ಟರ್ಸ್ ಇರ್ತಾರೆ, ಎಲ್ಲಾ ಶಿಫ್ಟ್ ಅಲ್ಲೂ ಕೂಡ ಡಾಕ್ಟರ್ಸ್ ಇರ್ತಾರೆ. ಏನೇ ಸಮಸ್ಯೆ ಆದ್ರೂ ಕೂಡ ಮೊದಲನೇದಾಗಿ ಅಲ್ಲಿ ಕೆಲಸ ಮಾಡುವಂತಹ ಪ್ರತಿಯೊಬ್ಬರಿಗೆ ಪ್ರಥಮ ಚಿಕಿತ್ಸೆಯ ವ್ಯವಸ್ಥೆ ಇರುತ್ತೆ. ಅಷ್ಟೇ ಅಲ್ಲದೆ ಹದಿನೈದು ಆಸ್ಪತ್ರೆಗಳ ಜೊತೆ ಎಂ ಒ you signature ಮಾಡ್ಕೊಂಡಿದ್ದಾರೆ, ಅಂದ್ರೆ ಒಪ್ಪಂದ ಆಗಿರುತ್ತೆ. ಯಾರೇ ಆಗ್ಲಿ ಇಲ್ಲಿ ಕೆಲಸ ಮಾಡೋರ್ಗೆ ತೊಂದರೆ ಆದ್ರೆ ತಕ್ಷಣ ಅವರಿಗೆ ಮೆಡಿಕಲ್ ಸರ್ವಿಸ್ ಸಿಗುತ್ತೆ. ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಎಲ್ಲಾ ಶಿಫ್ಟ್ ಅಲ್ಲೂ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಯಾರಿಗೂ ಕೂಡ ಆರೋಗ್ಯದ ಸಮಸ್ಯೆ ಆದ್ರೆ ಚಿಂತೆ ಮಾಡ್ಬೇಕಾಗಿಲ್ಲ.